ಗಗನ ಅವರಿಗೆ ಗಿಲ್ಲಿಯ ಬಗ್ಗೆ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಆಗ ಗಗನ ಅವರು ಹೇಳುವಂತದ್ದು, ನಾವು ಕೇವಲ ಫ್ರೆಂಡ್ಸ್ ಅಷ್ಟೇ, ನಾನು ಅಷ್ಟಾಗಿ ಗಿಲ್ಲಿ ಜೊತೆ ಮಾತನಾಡೋದು ಕೂಡ ಇಲ್ಲ. ಈ ರೀತಿ ಎಲ್ಲ ಕಾಂಟ್ರವರ್ಸಿ ಆದ್ಮೇಲೆ ನನಗೆ ಗಿಲ್ಲಿನ ದೂರ ಇಟ್ಟಿದ್ದೇನೆ. ನಾನು ಗಿಲ್ಲಿ ಜೊತೆ ಶೋ ಅಂತೂ ಮಾಡೋದಿಲ್ಲ. ಮುಂದೆ ಯಾವ್ದಾದ್ರು ಗಿಲ್ಲಿ ಜೊತೆ ಶೋ ಸಿಕ್ಕರೆ ಖಂಡಿತವಾಗಿಯೂ ಕೂಡ ನಾನು ಅದನ್ನ ಮಾಡೋದು ಕೂಡ ಇಲ್ಲ, ನಾನು ಮಾತನಾಡಿಸ್ತಾನು ಕೂಡ ಇಲ್ಲ ಇವಾಗ ಆಫ್ the screen. ಅದು ನಾನು ಅದನ್ನು ಕೂಡ ಈಗ ಬ್ರೇಕ್ ಅನ್ನ ಕೊಟ್ಟಿದ್ದೀನಿ. ಯಾಕೆಂದ್ರೆ ಆನ್ ಸ್ಕ್ರೀನ್ ಅಲ್ಲಿ ಗಿಲ್ಲಿ ಬರ್ತಾರೆ, ಕಾಮಿಡಿ ಮಾಡ್ತಾರೆ, I love you ಅಂತೆಲ್ಲ ಪ್ರಪೋಸ್ ಅನ್ನ ಮಾಡ್ತಾರೆ. ಅದನ್ನೆಲ್ಲ ನಾನು ಕೂಡ ಖಂಡಿಸಿದ್ದೇನೆ. ಇನ್ಮೇಲೆ ಅದು ನಡೆಯೋದಿಲ್ಲ ಅಂತ ಕೂಡ ಇದೀಗ ಗಿಡಿ ಆ, ಗಗನ ಅವರು ಗಿಲ್ಲಿ ಬಗ್ಗೆ ಒಂದು ಕಟ್ಟುನಿಟ್ಟಾಗಿ ಕೂಡ ಮಾತುಗಳನ್ನ ತಿಳಿಸ್ತಾರೆ. ಅವ್ರಿಗೆ ತುಂಬಾನೇ ಇದರಿಂದ ಮುಜುಗರ ಮತ್ತೆ ತುಂಬಾನೇ ಒಂದ್ ರೀತಿಯಲ್ಲಿ ಆ ಡಿಸ್ಕಂಫರ್ಟ್ ಫೀಲ್ ಆಗ್ತಾ ಇದೆಯಂತೆ. ಸೊ ಹೀಗಾಗಿ ಇದನ್ನ ಇಲ್ಲಿಗೆ ಫುಲ್ ಸ್ಟಾಪ್ ಇಡಬೇಕು ಅಂತಾನೆ ನಾನು ಈ ಒಂದು ಮಾತುಗಳನ್ನ ತಿಳಿಸ್ತಾ ಇರೋದು. ನನಗೂ ಮತ್ತೆ ಗಿಲ್ಲಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ನನಗೆ ಅದು ಸೆಟ್ ಆಗೋದಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ. ಗಿಲ್ಲಿ ಜೊತೆ ನಾನು ಯಾವುದೇ ರೀತಿ ಆ, ಸ್ಪರ್ಧಿಗಳಲ್ಲಿ ಅದು ಶೋಗಳನ್ನ ಏನು ಕೂಡ ಮಾಡೋದಿಲ್ಲ, ನಾನು ಅದರಿಂದ ಕಂಪ್ಲೀಟ್ ಆಗಿ ದೂರ ಇದ್ದೀನಿ ಅನ್ನುವಂತ ಮಾತನ್ನ ಗಗನ ಅವರೇ ಸ್ಪಷ್ಟಪಡಿಸಿದ್ದಾರೆ. ಬಟ್ ಅಭಿಮಾನಿಗಳು ಗಿಲ್ಲಿ ಮತ್ತೆ ಗಗನ ಜೋಡಿ ಚೆನ್ನಾಗಿರುತ್ತೆ, ಒಂದಾಗ್ಬೇಕು, ಮದ್ವೆ ಆಗ್ಬೇಕು ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ ನ ಮಾಡ್ತಿರಲ್ಲ, ಅದ್ ಯಾವ್ದು ಕೂಡ ನಡೆಯೋದಿಲ್ಲ. ಅದೆಷ್ಟು ಅದೆಲ್ಲವೂ ಕೂಡ ಬರೀ ಕಲ್ಪನೆ, ಕಾಲ್ಪನಿಕ ಅಷ್ಟೇನೆ. ಅವರು ತಮಾಷೆ ಮಾಡ್ತಿದ್ರು, ನನಗೆ ಅದರಿಂದ ತುಂಬಾನೇ ತೊಂದರೆಗಳು, ತುಂಬಾನೇ ನೆಗೆಟಿವ್ ಕಮೆಂಟ್ಸ್ ಗಳು ಬರ್ತಾ ಇದೆ, ನನಗೆ ಅದರಿಂದ ತುಂಬಾನೇ ಬೇಸರ ಆಗಿದೆ. ಅದಕ್ಕೋಸ್ಕರ ನಾನು ಗಿಲ್ಲಿನ ಮಾತನಾಡಿಸ್ತಾನು ಕೂಡ ಇಲ್ಲ ಅಂತ ಕೂಡ ತಿಳಿಸಿದ್ದಾರೆ ಗಗನ ಅವರು. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.